ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕರ್ಣನು ತನಗೆ ಪರಶುರಾಮನಿಂದಲೂ ಮತ್ತು ಒಬ್ಬ ಬ್ರಾಹ್ಮಣನಿಂದಲೂ ಶಾಪವುಂಟಾದ ಕಾರಣವನ್ನು ಶಲ್ಯನಿಗೆ ತಿಳಿಸಿದುದು ಎಂಬ 36ನೇ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಹೇಳುತ್ತಿರುವನು, ಧೃತರಾಷ್ಟ್ರ ಮಹಾರಾಜ ಕೇಳು, ಅಧಿರಥ ಪುತ್ರನು ಮಹಾಬಲಾಢ್ಯನೂ ಆದ ಕರ್ಣನು ಶಲ್ಯನು ಹೇಳಿದ ಈ ಅಪ್ರಿಯವಾದ ವಾಕ್ಯಗಳನ್ನು ಕೇಳಿ, ಶಲ್ಯ, ಕರ್ಣಾರ್ಜುನರು ಎಂತಹವರೆಂಬ ವಿಷಯವು ನನಗೆ ಮೊದಲೇ ತಿಳಿದಿದೆ. ಸಾರಥಿಯಾದ ಕೃಷ್ಣನ ಮತ್ತು ಅರ್ಜುನನ ಬಲವನ್ನು, ಪಾರ್ಥನ ಮಹಾಸ್ತ್ರಗಳ ಪ್ರಭಾವವನ್ನು ನಾನು ಯಥಾವತ್ತಾಗಿ ಬಲ್ಲೆನು. ಆ ವಿಷಯದಲ್ಲಿ ನೀನು ನನ್ನಂತೆ ಪ್ರತ್ಯಕ್ಷವಾಗಿ ತಿಳಿದಿರಲಾರೆ. ಅವರಿಬ್ಬರು ಶಸ್ತ್ರಜ್ಞರಲ್ಲಿ ಮೇಲಾಗಿದ್ದರು. ನಾನು ನಿರ್ಭಯನಾಗಿ ಅವರನ್ನು ಎದುರಿಸಬಲ್ಲೆನು. ಆದರೆ ಹಿಂದೆ ಪರಶುರಾಮನಿಂದಲೂ ಒಬ್ಬ ಬ್ರಾಹ್ಮಣನಿಂದಲೂ ನನಗುಂಟಾದ ಶಾಪವು ನನ್ನನ್ನು ಈಗ ಬಹಳವಾಗಿ ಕೊರಗಿಸುತ್ತಿದೆ. ಹಿಂದೆ ಸಮುದ್ರ ಮಧ್ಯದ ಮಹೇಂದ್ರ ಪರ್ವತದಲ್ಲಿ ತಪಸ್ಸು ಮಾಡುತ್ತಿದ್ದ ಪರಶುರಾಮನ ಬಳಿಗೆ ನಾನು ಹೋದೆನು. ಅಸ್ತ್ರವಿದ್ಯೆಯಲ್ಲಿ ನನ್ನನ್ನು ಶಿಷ್ಯನನ್ನಾಗಿ ತೆಗೆದುಕೊಳ್ಳಬೇಕೆಂದು ನಾನು ಅವನನ್ನು ಪ್ರಾರ್ಥಿಸಿದೆನು. ಆದರೆ ನಾನು ಜಾತಿಯಲ್ಲಿ ಬ್ರಾಹ್ಮಣನಲ್ಲದಿದ್ದರೂ ಬ್ರಹ್ಮಾಸ್ತ್ರವನ್ನು ಕಲಿಯಬೇಕೆಂಬ ಆಸೆಯಿಂದ ಬ್ರಾಹ್ಮಣನಂತೆ ವೇಷಧಾರಿಯಾಗಿ ಅವನಲ್ಲಿ ನಾನಿರುತ್ತಿದ್ದೆನು. ಹೀಗೆ ನಾನು ಸುಳ್ಳು ಹೇಳಿ ಅವನಲ್ಲಿ ಶಿಷ್ಯವೃತ್ತಿ ಮಾಡಿ ಮಂತ್ರಪೂರ್ವಕವಾದ ಮಹಾಸ್ತ್ರಗಳನ್ನೆಲ್ಲ ಕಲಿತೆನು. ನನ್ನ ಅಸ್ತ್ರಾಭ್ಯಾಸವೆಲ್ಲವೂ ಮುಗಿದ ಮೇಲೆ ಮಹರ್ಷಿಯಾದ ಆ ಬ್ರಾಹ್ಮಣನು ನನ್ನನ್ನು ನೋಡಿ, ಓ ಬ್ರಾಹ್ಮಣ, ನಾನು ಹೇಳಿಕೊಟ್ಟಿರುವ ಈ ಅಸ್ತ್ರಗಳನ್ನು ಮಹತ್ತಾದ ಆಪತ್ಕಾಲದಲ್ಲಿ ಹೊರತು ಬೇರೆ ಬೇರೆ ಕಾಲದಲ್ಲಿ ಉಪಯೋಗಿಸಬಾರದು, ನೀನು ಹೋಗು ಎಂದನು. ಓ ಶಲ್ಯ, ಆ ಸಂದರ್ಭದಲ್ಲಿ ದೇವೇಂದ್ರನು ತನ್ನ ಮಗನಾದ ಅರ್ಜುನನಿಗೆ ಹಿತವನ್ನು ಮಾಡುವ ಕೋರಿಕೆಯಿಂದ ವಿಕೃತಾಕಾರವುಳ್ಳ ಒಂದು ಕೀಟದ ಶರೀರದಲ್ಲಿ ತಾನು ಪ್ರವೇಶಿಸಿ ಬಂದು ನನಗೆ ಕೆಲವು ಹಾನಿಗಳನ್ನುಂಟು ಮಾಡಿದನು. ಅವನು ಕೀಟ ರೂಪದಿಂದ ನನ್ನ ತೊಡೆಯ ಕೆಳಗೆ ಬಂದು ಅದನ್ನು ಕಚ್ಚಿದನು. ಈ ಸಮಯದಲ್ಲಿ ನನ್ನ ಗುರುವಾದ ರಾಮನು ನನ್ನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದ್ದನು. ಆ ಕೀಟವು ಕೊರೆದ ಭಾಗದಿಂದ ಹೊರಟ ರಕ್ತವು ದೊಡ್ಡ ಪ್ರವಾಹವಾಗಿ ಹರಿದು ನನ್ನ ಗುರುವಿನ ಮೈ ನೆನೆದು ಹೋಯಿತು. ಗುರುವಿನ ಭಯಕ್ಕಾಗಿ ನಾನು ಕದಲದೆ ಹಾಗೆಯೇ ಕುಳಿತಿದ್ದೆನು. ಆಮೇಲೆ ಆ ಬ್ರಾಹ್ಮಣನಿಗೆ ಎಚ್ಚರವಾಗಿ ನನ್ನನ್ನು ನೋಡಿದನು. ಅಷ್ಟು ಗಾಯವಾಗಿ ರಕ್ತವು ಸುರಿಯುತ್ತಿದ್ದರೂ ಧೈರ್ಯದಿಂದ ಕದಲದೆ ಕುಳಿತಿದ್ದ ನನ್ನ ವಿಷಯದಲ್ಲಿ ಅವನಿಗೆ ಸಂದೇಹ ಉಂಟಾಯಿತು. ಆಗ ಅವನು ನನ್ನನ್ನು ನೋಡಿ, ಎಲೈ, ನೀನು ಬ್ರಾಹ್ಮಣನಲ್ಲ, ನೀನು ಯಾವನು, ಸತ್ಯವನ್ನು ಹೇಳು ಎಂದನು. ಆಗ ನಾನು ಅವನಿಗೆ ನನ್ನ ನಿಜ ಸ್ಥಿತಿಯನ್ನು ತಿಳಿಸಿ ನಾನು ಸೂತನೆಂದೇ ಹೇಳಿದೆನು.
ಆಮೇಲೆ ಮಹಾತಪಸ್ವಿಯಾದ ಆತನು ಕೋಪಾವಿಷ್ಟನಾಗಿ ನನ್ನನ್ನು ಶಪಿಸಿದನು. ಎಲೆ ಸೂತ, ನೀನು ಬ್ರಾಹ್ಮಣನಲ್ಲದಿದ್ದು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ನನ್ನಿಂದ ಅಸ್ತ್ರಮಂತ್ರಗಳನ್ನೆಲ್ಲ ಪಡೆದೆ. ಆದುದಾಯಿತು. ಆದರೆ ಈ ಅಸ್ತ್ರಗಳಲ್ಲಿ ಯಾವುದು ಕಾರ್ಯ ಸಮಯದಲ್ಲಿ ನಿನ್ನ ಮನಸ್ಸಿಗೆ ತೋರದೆ ಹೋಗಲಿ. ನಿನ್ನ ಪ್ರತಿಜ್ಞೆಯನ್ನು ರಕ್ಷಿಸಬೇಕಾದ ಕಾಲದಲ್ಲಿ ಅವೆಲ್ಲ ಮರೆತು ಹೋಗಲಿ. ನಿನ್ನ ಮರಣ ಕಾಲದಲ್ಲಿ ಹೊರತು ಇತರ ಕಾಲಗಳಲ್ಲಿ ಮಾತ್ರ ಅದು ನಿನಗೆ ಸ್ಫುರಿಸಲಿ. ಬ್ರಾಹ್ಮಣನಲ್ಲದವನಲ್ಲಿ ಮಂತ್ರವು ಸ್ಥಿರವಾಗಿ ನಿಲ್ಲಲಾರದು ಎಂದು ಶಪಿಸಿದನು. ಓ ಮದ್ರರಾಜ, ಈಗ ಸಂಭವಿಸಿರುವ ಯುದ್ಧದಲ್ಲಿ ನನಗೆ ಆ ಅಸ್ತ್ರವೇ ಸಾಕಾಗಿರುವುದು. ಉಗ್ರ ಧನುಸ್ಸುಳ್ಳವನು, ವೇಗಶಾಲಿಯು, ದುಸ್ಸಹ ಪರಾಕ್ರಮಿಯೂ ಆದ ಭೀಮನನ್ನು, ಸತ್ಯ ಪ್ರತಿಜ್ಞನಾದ ಧನಂಜಯನನ್ನು ಅದರಿಂದಲೇ ಮೃತ್ಯುವಿನ ಬಾಯಿಗೆ ತುತ್ತಾಗಿಸುವೆನು. ಪರಶುರಾಮನು ನನಗೆ ಅನುಗ್ರಹಿಸಿರುವ ಆ ಅಸ್ತ್ರವೊಂದಲ್ಲದೆ ಶತ್ರುನಾಶಕವಾದ ಬೇರೊಂದು ಅಸ್ತ್ರವು ಈಗ ನನ್ನಲ್ಲಿದೆ. ಪ್ರತಾಪಶಾಲಿಯು, ಬಲಶಾಲಿಯು, ಅಸ್ತ್ರಗಳಲ್ಲಿ ಸುಶಿಕ್ಷಿತನು, ಧನುರ್ಧರನು, ಅಮಿತ ತೇಜಸ್ವಿಯು, ಶತ್ರು ನಿವಾರಕನು ಆದ ಧನಂಜಯನನ್ನು ಅದೇ ಅಸ್ತ್ರ ಬಲದಿಂದ ನಾನು ಯುದ್ಧದಲ್ಲಿ ಕೊಲ್ಲುವೆನು. ಪ್ರಜೆಗಳನ್ನೆಲ್ಲ ತನ್ನಲ್ಲಿ ಮುಳುಗಿಸಿಕೊಳ್ಳುವಂತೆ ಆರ್ಭಟಿಸುವ ಅಪ್ರಮೇಯವಾದ ಸಮುದ್ರವನ್ನು ವೇಲೆಯು ಅಂದರೆ ಸಮುದ್ರ ತೀರವು ತಡೆದು ನಿಲ್ಲಿಸುವಂತೆ ಆ ಅರ್ಜುನನನ್ನು ನಾನು ತಡೆಯುವೆನು. ಮಿತಿಯಿಲ್ಲದ ಅವನು ಬಾಣವರ್ಷಗಳನ್ನು ಕರೆಯತಕ್ಕವನು, ಧನುರ್ಧಾರಿಗಳಲ್ಲಿ ಉತ್ತಮನು. ಆದರೂ ಆ ಅರ್ಜುನನನ್ನು ನಾನು ಎದುರಿಸಿ ಯುದ್ಧ ಮಾಡುವೆನು. ಅಂತಹ ಅಸ್ತ್ರಬಲವುಳ್ಳ ನಾನು ಅಧಿಕ ಬಲಾಢ್ಯನು, ಅಸ್ತ್ರ ಸಂಪತ್ತುಳ್ಳವನು, ಉಳ್ಳವನು, ಸಮುದ್ರ ಸಮಾನನು, ಯಾರಿಂದಲೂ ಎದುರಿಸಲ ಸಾಧ್ಯನು, ಉಗ್ರ ಸ್ವರೂಪಿಯು, ಅಕ್ಷಯ ಬಾಣಗಳುಳ್ಳವನು ಆದ ಆ ಅರ್ಜುನನನ್ನು ತೀರವು ಸಮುದ್ರ ಪ್ರವಾಹವನ್ನು ತಡೆಯುವಂತೆ ಯುದ್ಧದಲ್ಲಿ ನಾನು ಬಾಣಗಳಿಂದ ತಡೆಯುವೆನು. ಮಹಾಧೀಮಂತನು, ಅಸ್ತ್ರಗಳಲ್ಲಿ ಸುಶಿಕ್ಷಿತನು, ದೃಢಹಸ್ತವುಳ್ಳವನು ಆದ ಯಾವ ಶ್ವೇತವಾಹನನು ಅಂದರೆ ಅರ್ಜುನನು ಯುದ್ಧದಲ್ಲಿ ದೇವಾಸುರರನ್ನು ಜಯಿಸಬಲ್ಲನು, ಅವನೊಡನೆ ನಾನು ನಡೆಸುವ ಭಯಂಕರ ಯುದ್ಧವನ್ನು ನೀನೇ ನೋಡುವೆ. ಆ ಅರ್ಜುನನು ಭೀತಿಯಿಲ್ಲದವನು, ಹೆಮ್ಮೆಯುಳ್ಳವನು, ಯುದ್ಧೋತ್ಸಾಹವುಳ್ಳವನು. ಅಂತಹವನು ತನ್ನಲ್ಲಿರುವ ದಿವ್ಯಾಸ್ತ್ರಗಳನ್ನೆಲ್ಲ ನನ್ನ ಮೇಲೆ ಪ್ರಯೋಗಿಸದೆ ಬಿಡನು. ಆದರೇನು, ಅವನ ಅಸ್ತ್ರಗಳನ್ನೆಲ್ಲ ಪ್ರತ್ಯಸ್ತ್ರಗಳಿಂದ ನಿಗ್ರಹಿಸಿ ಆ ಪಾರ್ಥನನ್ನು ನನ್ನ ಬಾಣಗಳಿಂದ ರಣರಂಗದಲ್ಲಿ ಕೆಡಹುವೆನು. ಸಮಸ್ತ ದಿಕ್ಕುಗಳನ್ನು ತಾಪಗೊಳಿಸಿ ಕತ್ತಲೆಯನ್ನು ನೀಗಿಸತಕ್ಕ ಸೂರ್ಯನನ್ನು ಮೇಘವು ಹೇಗೋ ಹಾಗೆ ಸೂರ್ಯ ಸಮಾನವಾಗಿ ಜ್ವಲಿಸುತ್ತಿರುವ ಆ ಧನಂಜಯನನ್ನು ನನ್ನ ಬಾಣಗಳಿಂದ ಮರೆಸುವೆನು. ಮನುಷ್ಯರನ್ನೆಲ್ಲ ದಹಿಸುವ ಉಗ್ರ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಅಗ್ನಿಯನ್ನು ಮೇಘವು ಜಲವರ್ಷಗಳಿಂದ ಹೇಗೋ ಹಾಗೆ ಬಾಣವರ್ಷಗಳಿಂದ ಅವನನ್ನು ಅಡಗಿಸುವೆನು. ದೃಷ್ಟಿ ಮಾತ್ರದಿಂದಲೇ ಕೊಲ್ಲುವ ವಿಷವುಳ್ಳದ್ದು, ಹರಿತವಾದ ವಿಷದ ಹಲ್ಲುಗಳುಳ್ಳದ್ದು, ಅಗ್ನಿಯಂತೆ ಶಕ್ತಿಯುಳ್ಳದ್ದು ಆದ ಹಾವಿನಂತೆ ಕ್ರೂರನು, ಕೋಪಾಗ್ನಿಯಿಂದ ದಹಿಸುವವನು ಆದ ಆ ಅರ್ಜುನನನ್ನು ನನ್ನ ಬಾಣಗಳಿಂದ ಅಡಗಿಸುವೆನು.
ಪ್ರಬಲ ವೇಗದಿಂದ ಮರಗಳನ್ನೆಲ್ಲ ಮುರಿಯತಕ್ಕ ಭಯಂಕರವಾದ ಬಿರುಗಾಳಿಯ ವೇಗವನ್ನು ಹಿಮವತ್ ಪರ್ವತವು ಹೇಗೋ ಹಾಗೆ ಕೋಪದಿಂದ ಬರುವ ಧನಂಜಯನನ್ನು ನಾನು ಹೆದರದೆ ತಡೆಯುವೆನು. ರಥಚರ್ಯೆಯಲ್ಲಿ ನಿಪುಣನು ಸಮರ್ಥನೂ ಆದ ಅರ್ಜುನನನ್ನು ಈಗಿನ ಯುದ್ಧದಲ್ಲಿ ನಾನು ಕೊಲ್ಲುವೆನು. ಯುದ್ಧದಲ್ಲಿ ಧನುರ್ಧಾರಿಯಾದ ಯಾವನಿಗೆ ಎದುರಾಗಿ ಧನುಸ್ಸನ್ನು ಹಿಡಿಯತಕ್ಕವನು ಬೇರೊಬ್ಬನಿಲ್ಲವೋ, ಈ ಸಮಸ್ತ ಭೂಮಿಯನ್ನು ಯಾವನು ತಡೆದು ನಿಲ್ಲಿಸಬಲ್ಲನೋ ಅಂತಹ ಅರ್ಜುನನೇ ಈಗ ನನಗೆ ಎದುರಾಗಿ ಯುದ್ಧಕ್ಕೆ ಬರುವವನಾದರು ಈಗ ನಾನು ಅವನನ್ನು ಎದುರಿಸಿ ಕೊಲ್ಲುವೆನು. ಯಾವನು ಖಾಂಡವ ಪ್ರಸ್ಥದಲ್ಲಿ ದೇವತೆಗಳೊಡಗೂಡಿದ್ದ ಸಮಸ್ತ ಭೂತಗಳನ್ನು ಜಯಿಸಿದನು ಅಂತಹ ಅರ್ಜುನನ ಮುಂದೆ ನನ್ನೊಬ್ಬನನ್ನು ಬಿಟ್ಟರೆ ಪ್ರಾಣದಾಸೆಯುಳ್ಳ ಬೇರೆ ಯಾವ ಮನುಷ್ಯನು ತಾನೇ ಶಾಸ್ತ್ರಗಳನ್ನು ಹಿಡಿದು ನಿಲ್ಲಬಲ್ಲನು? ಮಾನಿಯು ಅಸ್ತ್ರಗಳಲ್ಲಿ ಪರಿಚಿತನು, ಹಸ್ತಲಾಘವದಿಂದ ಯುದ್ಧ ಮಾಡತಕ್ಕವನು, ದಿವ್ಯಾಸ್ತ್ರವಿದನು, ಶತ್ರು ನಿಗ್ರಾಹಕನು ಆದ ಆ ಶ್ವೇತವಾಹನನು ಅತಿರಥನೆನಿಸಿಕೊಂಡಿದ್ದರು. ಈಗಿನ ಯುದ್ಧದಲ್ಲಿ ಅವನ ತಲೆಯನ್ನು ನನ್ನ ತೀಕ್ಷ್ಣ ಬಾಣಗಳಿಂದ ಕೆಡಹುವೆನು. ಶಲ್ಯ, ಈಗ ಅರ್ಜುನನೊಡನೆ ಯುದ್ಧಕ್ಕಾಗಿ ನಿಲ್ಲುವ ನನಗೆ ಅದರಲ್ಲಿ ಜಯವಾದರೂ ಬರಲಿ ಅಥವಾ ಮರಣವಾದರೂ ಸಂಭವಿಸಲಿ, ಇಂದ್ರನಿಗೆ ಎಣೆಯಾದ ಆ ಪಾರ್ಥನೊಡನೆ ಏಕರಥದಿಂದ ನಿಂತು ಯುದ್ಧ ಮಾಡಬಲ್ಲವನು ನಮ್ಮಲ್ಲಿ ಬೇರೆ ಯಾವನಿರುವನು? ಆ ಅರ್ಜುನನು ಯುದ್ಧದಲ್ಲಿ ತೋರಿಸುವ ಪರಾಕ್ರಮವೆಂತಹದೆಂಬುದನ್ನು ಕುರಿತು ನನ್ನನ್ನು ಕೇಳಿದರೆ ಎಲ್ಲ ಕ್ಷತ್ರಿಯರ ಮುಂದೆ ನನ್ನ ಬಾಯಿಂದ ನಾನೇ ಅದನ್ನೆಲ್ಲ ಹೇಳುವೆನು. ಮೂರ್ಖನು ಮೂಢನೂ ಆದ ನೀನು ಆ ಅರ್ಜುನನ ಪರಾಕ್ರಮವನ್ನು ನನ್ನ ಮುಂದೆ ಅಟ್ಟಹಾಸದಿಂದ ಹೊಗಳುತ್ತಿರುವೆ ಏಕೆ? ಅಪ್ರಿಯವನ್ನು ನುಡಿಯುವವನು, ಕ್ರೂರನು, ಅಲ್ಪನು, ತಾಳ್ಮೆಯುಳ್ಳವರನ್ನು ಅವಮಾನಿಸುವವನು, ತಾಳ್ಮೆ ಇಲ್ಲದವನು ಆದ ನಿನ್ನಂತಹ ಸಾವಿರಾರು ಮಂದಿಯನ್ನು ನಾನು ಕೊಲ್ಲಬಲ್ಲೆನು. ನಾನು ಯಾವಾಗಲೂ ಕ್ಷಮಾಶೀಲನು. ತಾಳ್ಮೆಯುಳ್ಳವರಿಗೆ ಇದು ಕಾಲವು. ಎಲ ಪಾಪಕರ್ಮವುಳ್ಳವನೇ, ಮೂಢಾತ್ಮ, ಶತ್ರುಗಳಾದ ಪಾಂಡವರ ಪ್ರೀತಿಗಾಗಿ ನನ್ನನ್ನೇ ನೀನು ನಿಂದಿಸುತ್ತಿರುವೆ. ನಾನು ನಿನ್ನ ವಿಷಯದಲ್ಲಿ ಅಷ್ಟು ರುಜುವಾಗಿರುವಾಗಲೂ ನಿಷ್ಕಾರಣವಾಗಿ ನೀನು ವಕ್ರ ಬುದ್ಧಿಯನ್ನು ತೋರಿಸುತ್ತಿರುವೆಯಲ್ಲ. ನೀನು ಮಿತ್ರದ್ರೋಹಿಯಲ್ಲವೇ? ಸ್ನೇಹವೆಂಬುದು ಎಳೆ ಮಾತುಗಳಿಂದ ಉಂಟಾಗುವುದೆಂದು ಹೇಳುವುದನ್ನು ಕಾಣೆಯ? ಶಲ್ಯ, ಈಗಲಾದರೂ ಭಯಂಕರವಾದ ಕಾಲವು ಬಂದೊದಗಿರುವುದು. ದುರ್ಯೋಧನನು ಯುದ್ಧ ಸನ್ನದ್ಧನಾಗಿ ಬಂದಿರುವನು. ಅವನ ಪ್ರಯೋಜನ ಸಿದ್ಧಿಗಾಗಿ ನಾನು ಆತುರಗೊಂಡು ಅದಕ್ಕಾಗಿ ಸಮಯವನ್ನು ಹುಡುಕುತ್ತಿರುವೆನು. ನಾನೇನೋ ಕೃಷ್ಣಾರ್ಜುನರನ್ನು ಎದುರಿಸುವುದಾಗಿ ನಿಶ್ಚಯಿಸಿರುವೆನು. ನನ್ನಂತಹವನಿಗೆ ಇದೇ ಉಚಿತ ಕಾರ್ಯವು. ನಾನಲ್ಲದೆ ಅಲ್ಪನಾದ ಬೇರೆ ಮನುಷ್ಯನು ಆ ಕೃಷ್ಣಾರ್ಜುನರನ್ನು ಎದುರಿಸುವುದಕ್ಕೆ ಎಂದಿಗೂ ಧೈರ್ಯಗೊಳ್ಳಲಾರನು. ಇದು ನಿಜವು. ಶಲ್ಯ, ಮಿತ್ರನೆಂಬುದರ ಅರ್ಥವೇನು ಬಲ್ಲೆಯ? ಮಿಂದತಿ ಅಂದರೆ ಸ್ನೇಹಿಸುವುದು, ನಂದಯತಿ ಅಂದರೆ ಸಂತೋಷಗೊಳಿಸುವುದು, ಪ್ರೀಯತೆ ಅಂದರೆ ಪ್ರೀತಿಸುವುದು, ಸಂತ್ರಾಯತೆ ಅಂದರೆ ರಕ್ಷಿಸುವುದು, ಮಿನುತೆ ಅಂದರೆ ಗೌರವಿಸುವುದು, ಮೋದತೆ ಅಂದರೆ ಸಂತೋಷಿಸುವುದು. ಈ ಎಲ್ಲ ಕಾರ್ಯಗಳಿಂದ ಒಬ್ಬನು ಮಿತ್ರನೆನಿಸುವನು.
ದುರ್ಯೋಧನನ ವಿಷಯದಲ್ಲಿ ನನಗೆ ಇವೆಲ್ಲವೂ ಇದೆ. ನನ್ನಲ್ಲಿರುವ ಈ ಅಂಶಗಳನ್ನೆಲ್ಲ ರಾಜನಾದ ದುರ್ಯೋಧನನು ಚೆನ್ನಾಗಿ ಬಲ್ಲನು. ಹೀಗೆಯೇ ಶತ್ರುವೆಂದರೇನು? ಶದಿ ಕೆಡಿಸುವುದು, ಶಾಸತಿ ಅಧಿಕಾರ ಮಾಡುವುದು, ಶ್ರುತಿ ಕುಗ್ಗಿಸುವುದು, ಶರಣಾತಿ ಹಿಂಸೆಗೊಳಿಸುವುದು, ಶ್ವಸತಿ ನಿಟ್ಟುಸಿರು ಬಿಡುವಂತೆ ಮಾಡುವುದು, ಸೀದತಿ ಸಂಕಟಗೊಳಿಸುವುದು, ಶ್ರಮ್ ಕಷ್ಟಪಡಿಸುವುದು, ಶುಚ್ ದುಃಖಪಡಿಸುವುದು, ಸೂದತೆ ಸಂಪೂರ್ಣ ನಾಶಗೊಳಿಸುವುದು. ಈ ಎಲ್ಲ ಕಾರ್ಯಗಳಿಂದ ಶತ್ರುವೆನಿಸುವನು. ಈ ಎಲ್ಲ ವಿಷಯಗಳಲ್ಲಿಯೂ ನನ್ನ ಭಾಗಕ್ಕೆ ನೀನು ಅದೇ ವಿಧವಾಗಿರುವೆ. ಆದರೆ ಶಲ್ಯ, ಈಗ ನಾನು ಆ ದುರ್ಯೋಧನನಿಗಾಗಿ, ನಿನ್ನಲ್ಲಿ ಪ್ರೀತಿಗಾಗಿ, ನನ್ನ ಯಶಸ್ಸಿಗಾಗಿ, ಹೃದಯ ಸಾಕ್ಷ್ಯಕ್ಕಾಗಿ, ಈಶ್ವರ ಪ್ರೀತಿಗಾಗಿ ನಿನ್ನನ್ನು ಕೊಲ್ಲುವುದಕ್ಕೆ ಮನಸ್ಸಿಲ್ಲದೆ ಆ ಕೃಷ್ಣಾರ್ಜುನರೊಡನೆ ಆದಷ್ಟು ಪ್ರಯತ್ನದಿಂದ ಯುದ್ಧ ಮಾಡುವುದಾಗಿರುವೆನು. ನನ್ನ ಕಾರ್ಯ ಸಾಮರ್ಥ್ಯವನ್ನಾದರೂ ನೋಡು ಶಲ್ಯ. ಈಗ ನಾನೇನೋ ಯುದ್ಧಕ್ಕೆ ಹೋಗಿ ಅಲ್ಲಿ ಅರ್ಜುನನೊಡನೆ ಹೋರಾಡುವೆನು. ಏನಾದರೂ ಒಂದು ವಿಧದಿಂದ ಅವನ ಕೈಯಿಂದ ನಾನು ಬದುಕಿ ಬಂದ ಪಕ್ಷದಲ್ಲಿ ಆಮೇಲೆ ಯಮನು ನನ್ನನ್ನು ಏನೂ ಮಾಡಲಾರನೆಂದು ತಿಳಿ. ಇದು ನಿಶ್ಚಯವು. ಅರ್ಜುನನು ಕೋಪಗೊಂಡು ನನ್ನನ್ನು ಕೊಲ್ಲುವುದಕ್ಕಾಗಿ ಮನಸ್ಸಿನಲ್ಲಿ ಬ್ರಹ್ಮಾಸ್ತ್ರವನ್ನು ಜಪಿಸಿ ಪ್ರಯೋಗಿಸಿದಾಗಲೂ ನನ್ನ ರಥಚಕ್ರವು ಮಾತ್ರ ಇಕ್ಕಟ್ಟಿನಲ್ಲಿ ಸಿಕ್ಕಿ ಬೀಳದಿದ್ದರೆ ಆಗ ಅರ್ಜುನನು ನನ್ನ ಕೈಯಿಂದ ಬದುಕಿ ಹೋಗಲಾರನೆಂದು ತಿಳಿ. ಮುಂದಿನ ಯುದ್ಧದಲ್ಲಿ ನಾನು ಆ ಅರ್ಜುನನಿಂದ ಪ್ರಯೋಗಿಸಲ್ಪಡುವ ಬ್ರಹ್ಮಾಸ್ತ್ರ, ದೇವಾಸ್ತ್ರ, ಮಾನುಷಾಸ್ತ್ರಗಳನ್ನೆಲ್ಲ ಪ್ರತ್ಯಸ್ತ್ರಗಳಿಂದ ನಿಗ್ರಹಿಸಿ ಮದದಾನೆಯು ಮತ್ತೊಂದು ಮಹಾಗಜವನ್ನು ನಿಗ್ರಹಿಸುವಂತೆ ಉಗ್ರ ವೀರ್ಯವುಳ್ಳ ಆ ಪಾರ್ಥನನ್ನು ಕೆಡಗುವೆನು ನೋಡು. ಯುದ್ಧ ಕಾಲದಲ್ಲಿ ನನಗೆದಿರಾಗಿ ದಂಡಧಾರಿಯಾದ ಯಮನಾಗಲಿ, ಪಾಶಹಸ್ತನಾದ ವರುಣನಾಗಲಿ, ಗದಾಪಾಣಿಯಾದ ಕುಬೇರನಾಗಲಿ, ವಜ್ರಧಾರಿಯಾದ ಇಂದ್ರನಾಗಲಿ, ಇನ್ನು ಬೇರೆ ಯಾವ ದೇವತೆಗಳು ಎಂತೆಂತಹ ದಿವ್ಯಾಯುಧಗಳನ್ನು ಹಿಡಿದು ನನ್ನನ್ನು ಕೊಲ್ಲುವುದಕ್ಕಾಗಿ ಬಂದರು ನಾನು ಲವಮಾತ್ರವೂ ಹೆದರುವವನಲ್ಲವೆಂದು ತಿಳಿ. ಆದುದರಿಂದ ಈಗ ನಾನು ಆ ಪಾರ್ಥನಿಗೆ ಹೆದರುವಂತಿಲ್ಲ, ಆ ಕೃಷ್ಣನಿಗೂ ಹೆದರುವಂತಿಲ್ಲ. ಅವರೊಡನೆ ಸಮವಾಗಿಯೇ ಯುದ್ಧ ಮಾಡುವೆನು. ಆದರೆ ಯುದ್ಧ ಕಾಲದಲ್ಲಿ ನಿನ್ನ ರಥಚಕ್ರವು ಹಳ್ಳದಲ್ಲಿ ಸಿಕ್ಕಿ ಬೀಳಲಿ ಎಂಬ ಬ್ರಾಹ್ಮಣ ಶಾಪವೊಂದು ನನ್ನ ಮೇಲೆ ಬಿದ್ದಿದೆ. ಆ ಬ್ರಾಹ್ಮಣ ವಾಕ್ಯವೊಂದಕ್ಕೆ ಮಾತ್ರ ನಾನು ಈಗ ಹೆದರುತ್ತಿರುವೆನು. ಬ್ರಾಹ್ಮಣನ ಬಾಯಿಂದ ಹೊರಟ ಮಾತು ತಪ್ಪಲಾರದು. ಅವರೇ ಸುಖ ದುಃಖಗಳಿಗೆ ನಿಯಾಮಕರೆನಿಸಿರುವರು. ಆ ನನ್ನ ಶಾಪಕಾರಣವನ್ನು ಈಗ ನಿನಗೆ ತಿಳಿಸುವೆನು ಕೇಳು. ಹಿಂದೊಮ್ಮೆ ನಾನು ಅಜ್ಞಾನದಿಂದ ಶಾಪಾನುಗ್ರಹ ಶಕ್ತಿಯುಳ್ಳ ಒಬ್ಬ ಬ್ರಾಹ್ಮಣನ ಹೋಮಧೇನುವಿನ ಕರುವಿನ ಮೇಲೆ ಭಯಂಕರವಾದ ಒಂದು ಬಾಣವನ್ನು ಪ್ರಯೋಗಿಸಿಬಿಟ್ಟೆನು. ಆಗ ನಿರ್ಜನವಾದ ಕಾಡಿನಲ್ಲಿ ಸಂಚರಿಸುತ್ತಿದ್ದ ಬ್ರಾಹ್ಮಣನು ನನ್ನನ್ನು ನೋಡಿ ಕೋಪದಿಂದ, ಎಲೈ ರಾಜನೇ, ನನ್ನ ಹೋಮಧೇನುವಿನ ಕರುವನ್ನು ನೀನು ನಿನ್ನ ಬಾಣದಿಂದ ಹೊಡೆದೆಯಲ್ಲವೇ?
ಈಗ ನಾನು ನಿನ್ನ ಮೇಲೆ ನನ್ನ ವಾಗ್ಬಾಣವನ್ನು ಪ್ರಯೋಗಿಸುವೆನು. ಇದರಿಂದ ನಿನಗೆ ಮರಣ ಕಾಲವು ಸಮೀಪಿಸುವಾಗ ನೀನು ಅಪಾಯಕ್ಕೀಡಾಗುವೆ. ನೀನು ಶತ್ರುವಿನೊಡನೆ ಯುದ್ಧ ಮಾಡುತ್ತಿರುವಾಗ ನಿನ್ನ ರಥಚಕ್ರವು ಹಳ್ಳದಲ್ಲಿ ಸಿಕ್ಕಿ ಬೀಳುವುದು. ಯಾವನೊಡನೆ ನೀನು ಯುದ್ಧದಲ್ಲಿ ಸದಾ ಸ್ಪರ್ಧಿಸುತ್ತಿರುವೆಯೋ, ಯಾವನನ್ನು ಜಯಿಸುವುದಕ್ಕಾಗಿ ನೀನು ಸರ್ವಸಾಹಸವನ್ನು ಮಾಡುತ್ತಿರುವೆಯೋ, ಅಂತಹ ಪ್ರಬಲ ಶತ್ರುವಿನೊಡನೆ ಯುದ್ಧ ಮಾಡುತ್ತಿರುವಾಗಲೇ ನೀನು ಇಂತಹ ಅಪಾಯಕ್ಕೆ ಸಿಕ್ಕಿ ಅವನಿಂದ ಮರಣಕ್ಕೀಡಾಗುವೆ ಎಂದು ಶಪಿಸಿದನು. ಆಗ ನಾನು ಆ ಬ್ರಾಹ್ಮಣನಲ್ಲಿಗೆ ಹೋಗಿ ಅನೇಕ ವಿಧದಿಂದ ಅವನನ್ನು ಸಮಾಧಾನಗೊಳಿಸುತ್ತಾ ಅವನಿಗೆ 1000 ಗೋವುಗಳನ್ನು, ಅಪಾರ ಧನವನ್ನು, ಸುವರ್ಣ ಹಾರಗಳನ್ನು ಧರಿಸಿದ 100 ಮಂದಿ ದಾಸಿಯರನ್ನು, ಹೇಸರಗತ್ತೆಗಳನ್ನು ಕಟ್ಟಿದ 100 ರಥಗಳನ್ನು, ಸುವರ್ಣಾಲಂಕೃತರಾದ 1000 ಕನ್ಯೆಯರನ್ನು, ನೇಗಿಲು ಮರದಂತೆ ಉದ್ದವಾದ ಕೊಂಬುಳ್ಳ 100 ಆನೆಗಳನ್ನು, ಇನ್ನೂ ಬೇಕಾದಷ್ಟು ದಾಸದಾಸಿಯರನ್ನು ಕೊಡುವುದಕ್ಕೆ ಹೋದೆನು. ಆದರೂ ಆ ಬ್ರಾಹ್ಮಣನು ನನ್ನಲ್ಲಿ ಪ್ರಸನ್ನನಾಗಲೇ ಇಲ್ಲ. ಬಿಳಿ ಕರುಗಳುಳ್ಳ 1400 ಕರಿ ಹಸುಗಳನ್ನು ಕೊಡುವುದಕ್ಕೆ ಹೋದೆನು. ಆಗಲೂ ಆ ಬ್ರಾಹ್ಮಣನು ನನ್ನಲ್ಲಿ ಪ್ರಸನ್ನನಾಗಲಿಲ್ಲ. ಕೊನೆಗೆ ನಾನು ಆ ಬ್ರಾಹ್ಮಣನಲ್ಲಿ ನನ್ನಲ್ಲಿರುವ ಧನವನ್ನೆಲ್ಲ ನಿನ್ನ ಅಧೀನ ಮಾಡುವೆನೆಂದು ತಿರುಗಿ ತಿರುಗಿ ಯಾಚಿಸಿದೆನು. ಆಗ ಆ ಬ್ರಾಹ್ಮಣನು ನನ್ನನ್ನು ಅದೊಂದು ಬೇಡವೆಂದು ತಡೆದು ಕಣ್ಣಿನಿಂದಲೇ ನನ್ನನ್ನು ಸುಟ್ಟು ಬಿಡುವಷ್ಟು ಕೋಪದಿಂದ ನೋಡುತ್ತಾ, ಎಲಾ ಸೂತ, ನಾನು ಹೇಳಿದುದು ಎಂದಿಗೂ ತಪ್ಪಲಾರದು. ಸುಳ್ಳಾಡುವುದು ಸಂತತಿಯನ್ನೇ ಕೆಡಿಸುವುದು, ಅದರಿಂದ ಮಹಾಪಾಪವು ಮೇಲೆ ಬೀಳುವುದು. ಆದುದರಿಂದ ಧರ್ಮ ರಕ್ಷಣೆಗಾಗಿ ನಾನು ನನ್ನ ಮಾತನ್ನು ಸುಳ್ಳಾಗಿಸಲಾರೆನು. ನೀನು ಬ್ರಾಹ್ಮಣರಿಗೆ ಏರ್ಪಟ್ಟ ಸದ್ಗತಿಗೆ ಭಂಗವನ್ನು ತರಲು ಯತ್ನಿಸಬೇಡ. ನೀನು ಮಾಡಿದ ಪಾಪಕ್ಕೆ ಇದೇ ಪ್ರಾಯಶ್ಚಿತ್ತವೆಂದು ತಿಳಿದು ಸುಮ್ಮನಾಗು. ನಾನು ಕೋಪದಿಂದ ಹೇಳಿದ ಮಾತನ್ನು ಲೋಕದಲ್ಲಿ ಯಾವನೂ ತಪ್ಪಿಸಲು ಶಕ್ತನಲ್ಲ. ಅದರ ಫಲವನ್ನು ನೀನು ಅನುಭವಿಸದೇ ತೀರದು. ಬೇಗನೆ ಹೊರಟು ಹೋಗು ಎಂದು ನನ್ನನ್ನು ರೋಷದಿಂದ ಬಾರಿ ಬಾರಿಗೂ ನಿರ್ಬಂಧಿಸಿದನು. ಆದುದರಿಂದ ಶಲ್ಯ, ಬ್ರಾಹ್ಮಣ ಶಾಪಕ್ಕಾಗಿ ನಾನು ಹೆದರಬೇಕಾಗಿದೆಯೇ ಹೊರತು ಆ ಅರ್ಜುನನಿಗಾಗಲಿ ಆ ವಾಸುದೇವನಿಗಾಗಲಿ ನಾನು ಅಂಜುವವನಲ್ಲ. ಸತ್ಯವಾಗಿ ಹೇಳುವೆನು, ಆ ಕೃಷ್ಣಾರ್ಜುನರಿಬ್ಬರು ಒಂದಾಗಿ ಸೇರಿರುವಾಗ ಅವರೊಡನೆ ನನಗೆ ಈಗ ಯುದ್ಧವು ಪ್ರಾಪ್ತವಾಗಿದೆ. ಈ ಯುದ್ಧದಲ್ಲಿ ನನ್ನ ಬದುಕೇನೋ ಸಂಶಯಾಸ್ಪದವೇ ಆಗಿದೆ. ಅವರ ಮುಂದೆ ಯುದ್ಧಕ್ಕೆ ನಿಂತಾಗ ದೇವರಾಜನಾದ ಇಂದ್ರನಿಗೂ ಪ್ರಾಣ ಸಂಶಯವು ತಪ್ಪದು. ಇನ್ನು ನನ್ನಂತಹವನ ಪಾಡೇನು? ನಿನ್ನ ಅಭಿಪ್ರಾಯವೇನು ಹೇಳು. ನಿನ್ನಿಂದ ಅವಮಾನಿತನಾದ ನಾನು ಕೋಪಕ್ಕಾಗಿ ಇಷ್ಟು ದೂರದವರೆಗೆ ಹೇಳಬೇಕಾಯಿತು. ನಿನ್ನಲ್ಲಿ ಮೈತ್ರಿಯಿಂದ ಇಷ್ಟನ್ನೆಲ್ಲ ನಾನು ಹೇಳಿಕೊಂಡೆನೆಂದು ತಿಳಿಯಬೇಡ. ನೀನು ನನ್ನನ್ನು ಹೀಗೆಯೇ ಭಂಗಿಸುವೆ ಎಂಬುದನ್ನು ನಾನು ತಿಳಿದಿದ್ದೆನು. ಈಗ ನಿನ್ನಲ್ಲಿರುವ ದೋಷವನ್ನು ನಾನು ತಿಳಿಸುವೆನು, ಕೇಳು ಎಂದನು. ಇದು 36ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.